ಆಗಿರಿ.
ತಯಾರಾಗ್ಯವ್ ನೋಡ್ರಿ.
ನಡ್ರಿ. ಅಲ್ದ ಕುರಿ ಒಣಗಿ ನೋಡ್ರಿ ಇದು. ತಯಾರಾಗಿರಿ.
ಆಟ ತೆಗ್ದಾನ.
ಬಂದೆ ಎಡ್ತಕ ಇಲ್ಲಿ ಎಣ್ಣೆ ನಿಮ್ಮ ಮಾಮ ಮಾಡ್ಕೋತೀನಿ ಆಕಿಗೆ.
ಈಗ ನೋಡ್ರಿ ಫ್ರೆಂಡ್ಸ್, ಊರಿಗೆ ಬಂದಿವಲ್ರಿ. ಈಗ ಸದಾ ರಾತ್ರಿ ನಿನ್ನಿಗಂತ ಅದೆಲ್ಲ ನೋಡ್ಕೊಂಡ್ ಬಂದ್ಮೇಲೆ ಈಗ ಸದ್ ಮುಂಜಾನೆ ಎದ್ದಿ ಜಳಕ ಅದೆಲ್ಲ ಆಗ್ಯದ್ರಿ. ಈಗ ಸದ್ದ ಅಡ್ಗೆ ಕೆಲಸ ಶುರು ಮಾಡೀನ್ರಿ. ಈಗ ಸದಾ ಉಪ್ಪಿಟ್ಟು ಮಾಡಂದಾರ್ರಿ ಮೊದಲು ನಮ್ಮ ಅತ್ತೆಯವರು. ಅದಕ್ಕೆ ನಾನೀಗ ಉಪ್ಪಿಟ್ಟು ಮಾಡಕತ್ತೀನಿ ರೀ ಎಲ್ಲಾರ್ಗಿ. ಉಪ್ಪಿಟ್ಟು ಮಾಡಾದ್ಮೇಲೆ ಮತ್ತೆ ದೇವ್ರ ನೈವೇದ್ಯಕ್ಕೆ ಏನೇನು ಬೇಕು ಅದೆಲ್ಲ ಮಾಡ್ಬೇಕ್ರಿ. ಈಗ ಅದ್ರಕ್ಕಿಂತ ಮೊದಲ ಈಗ ಸದ್ದ ಉಪ್ಪಿಟ್ಟು ಮಾಡ್ಲಾಕತ್ತೀನಿ. ಯಾಕಂದ್ರೆ ಸಣ್ಣ ಸಣ್ಣ ಎಲ್ಲ ಚುಕ್ಕೊಳದವ್ರಿ ಹೊಸ ನಮ್ಮ ನಾದಿನಿ ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ನೆಗಣಿ ಮಕ್ಕಳು ಎಲ್ಲರೂ. ಈಗ ಸದ್ದ ಅವ್ರು ನಿದ್ರಂಗಿಲ್ರಿ. ದೇವ್ರ ನೈವೇದ್ಯ ಕೊಡ್ಲಕ್ಕ ಅದಕ್ಕೆ ಲೇಟ್ ಆಗ್ತರಿ. ಏನಿಲ್ಲ ಅಂದ್ರೆ 1-2 ಗಂಟೆ ಆಗ್ತದ್ರಿ. ಅದ್ರ ಸಲಕ ಈಗ ಉಪ್ಪಿಟ್ಟು ಇಟ್ಟಿನ್ರಿ. ನಿನ್ನಿದ ನಂದ ಮೆಹಂದಿ ನೋಡ್ರಿ ಯಾವ ರೀತಿ ಹೇಗ್ಯದಂತೆ, ಕಲರ್ ಚಂದ ಬಂದದ್ರಿ. ನಮ್ಮ ಸಮೂ ಅಂತ್ರ ರಾತ್ರಿ ಗಂಧಾನೆ ಹೊಡಿ ಲೇಟ್ ಆಗಿತ್ತಲ್ರಿ ಬಂದ್ ಮನ್ಕೊಳಕ. ಈಗ ಎದ್ದನ್ರಿ ಅವನು. ಚೆನ್ನಮ್ಮ ಬಿ ಈಗ ಎದ್ದು ಕೂತಾಳ್ರಿ ಆಕಿನೂ ಇಲ್ಲೇ. ಉಪ್ಪಿಟ್ಟು ಇಟ್ಟಿನ್ರಿ. ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಪುಟಾಣಿ, ಶೇಂಗಾದಾಣಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡ್ಲಾಕ ಇಟ್ಟೀನ್ರಿ. ಮತ್ತು ಅಲ್ಲಿ ಚಾ ಮಾಡಿಟ್ಟೀನ್ರಿ. ಇಲ್ಲಿ ರಾವ್ ಹುರ್ಕೊಂಡೇನ್ರಿ. ಚಾ ನಮ್ಮ ಅತ್ತಿ ಮಾಡಿಟ್ಟಾರ್ರಿ. ನಾನು ರವಾದ ಹುರ್ಕೊಂಡ ಉಪ್ಪಿಟ್ಟು ಮಾಡಕತ್ತೀನಿ ಈಗ.
ಅಲ್ಲಿ ಒಳಗ.
ಇಲ್ಲಿ ನೋಡ್ರಿ, ನಮ್ಮ ಚೆನ್ನಮ್ಮ ಈಗ ಎದ್ದಾಳ. ಎದ್ದ ನಮ್ಮ ಮುಖ ಬಿ ತಕೊಂಡಿಲ್ರಿ ಆಕಿ. ಸಮು ಅಂತ ಎಲ್ಲೇ ನಿಂತ ನೋಡ್ರಿ. ಏ ಸಮು, ರಾತ್ರಿಗೆ ಮೆಹಂದಿ ಎಲ್ಲ ನೋಡ್ರಿ ಫುಲ್ ಪ್ಯಾಂಟಿಗೆ ಅಂಗಿಗೆ ಎಲ್ಲ ಹಚ್ಕೊಂಡ್ಬಿಟ್ಟಾನ್ರಿ.
ಐತ ಮಗ, ಅಲ್ಲಿ ನೋಡ್ಗ, ಅಲ್ಲಿ ಹುಡ್ಗ, ಅಲ್ಲಿ.
ಮೆಹಂದಿ ಪಾಕಿಟ್ ಹರಿದು ಹರಿದು ಮೈಗೆಲ್ಲ ಹಚ್ಕೊಂಡ್ಬಿಟ್ಟ ನೋಡ್ರಿ ರಾತ್ರಿಗೆ.
ತೋರ್ಸ್ರಿ ಈಗ.
ನಿನ್ ಕೈ ನೋಡಮ್ ಸಮು ಹೆಂಗ್ಯಾವ ನಿನ್ ಕೈ. ಈಗ ನೋಡ್ರಿ ಉಪ್ಪಿಟ್ಟ ಮಾಡೀನ್ರಿ. ಉಪ್ಪಿಟ್ಟು ರೆಡಿ ಆಯ್ತು ನೋಡ್ರಿ. ಈಗ ಇದಕ್ಕ ಮ್ಯಾಲ್ ಮುಚ್ಚಿ ಉಮ್ಗೆಲ್ಲಕ್ ಬಿಡ್ತೀನಿ ರೀ. ಉಪ್ಪಿಟ್ಟು ರೆಡಿ ಆಗ್ಯದ. ಇಲ್ಲೇ ನೋಡ್ರಿ ಪಲ್ಯಕ ಎಳ್ಳು ಹುರಿಬೇಕ್ರಿ. ಈಗ ಎಳ್ಳು ಹುರಿತೀನಿ
ರೀ ಸಾಬ್ರೆ.
ಏನ್ ಮಾಡಷ್ಟು?
ಇಲ್ಲಿ ನೋಡ್ರಿ ಒಣಗಿ ಮಡಗತ್ತಾರ, ಕುರಿ ಕೊಯ್ದಾರ. ಸಾಮು ನೀನು ಮಾಡ್ತೇನೆ ನಿಮ್ಮ ಪಪ್ಪನ ಕೂಡ? ಹಾ, ನೀನು ಮಾಡ್ತಿ?
ಚಮಚ.
ಬೇಡ. ಈ ಲಕ್ಷ್ಮಿ ಚಮಚ ಕೊಡೆ ನಿಮ್ಮ ಮಾಮಗೊಂದು.
ಅಷ್ಟೇನ ಚಂದ.
ಕದು ಸಣ್ಣ ಇಲ್ಲ ಅವನು
ಹ್ಮ್. ಇಲ್ಲ ಬಿಡು, ಮನೆಯಿಂದ ಅದಲ್ಲ.
ಸಣ್ಣದು ಕೊಡ್ಲಿ, ದೊಡ್ಡ ಕೊಡ್ಲಿ ಚಮಚ.
ಅವು ಹೆಚ್ಚಿ ಇಲಾಚಿ ಅವು ತಂದಿಲ್ಲ.
ಇದ್ರಲ್ಲಿ ಮಿಚರ್ ಹಾಕಿಟ್ಟಿ ನೋಡವು. ಇದ್ರಾಗ ಚಕ್ಕಿ ಇದ್ರದ್ದು ಕಿಲ್ ಮಿಚರ್ ಹಾಕಿದ ನೋಡು ಪುಡಿ.
ಚಕ್ಕಿ. ಹ್ಮ್.
ಚಕ್ಕಿ, ಲವಂಗ, ಮೆಣಸ ಎಲ್ಲ ಹಾಕಿದ. ಅದು ಉಪ್ಪದ ಪಾಪ ಕೊಡು.
ಒಂದು ಇಳಿತ.
ಇವಿಗೆ ಈಗ
ಮಾಮಿ ತೆಗಿದಾನೆ ಒಟ್ಗ.
ಒಟ್ಗ ಕೈದನ್ ಬಕ್ಕಳು
ಇಲ್ಲ, ಅಷ್ಟು ಎಣ್ಣೆ ಹಾಕ ಇಡ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕ್.
ಹ್ಞೂ, ಹಾಕು ಎಣ್ಣೆ.
ಈಗ ಎಣ್ಣಿಗೆ ಅಲ್ಲಿ ಪ್ಯಾಕೆಟ್ ತಗೊಂಡು.
ಕಲೆ ಒಡೆ ಬೇಗ ತಕೊ.
ಈಗ.
ಇದೊಂದು.
ಸ್ವಲ್ಪ ಸಾವಕಾಶ. ಸಮ ಉಪ್ಪಿನ ಪ್ಯಾಕೆಟ್ ಕೊಡು ಪಪ್ಪ, ಅಜ್ಜಿ ಕೊಡು, ಅರ್ಧ ಕೊಡ್ತಾ ಅದು ಉಪ್ಪು ಕೊಡು ಅಜ್ಜಿಗೆ ಅರ್ಥ.
ಖಾರ ಅದ. ಏನು? ಲಕ್ಷ್ಮಿ, ಸಾಣಿ ಚಮಚ ಕೊಡು. ಆ ಪುಂಡಿ ಪಲ್ಯ ಹಚ್ಚಿ ಕೊಡ್ತಾ. ಅದು ಬಳಸಿನ ಕಡೆ.
ನೀರು ಹಾಕಿಡು. ಹಾಕಿದೆ ಮತ್ತ.
ಪಪ್ಪ ಉಪ್ಪು ಹಾಕ್ತಾನಂತ. ಅದು ಏನದ ಸಮ್ಮು?
ಅರ್ಧ ಹಾಕ್ಲಿ ಮಮ್ಮ?
ಹಾಕು, ಪೂರ ಹಾಕು.
ಪೂರ ಹಾಕ್ಲಿ, ಎರಡು ಹಾಕ್ಲಿ?
ಪೂರ ಹಾಕು.
ಹ್ಞೂ, ಹಾಕತ್.
ಹ್ಞೂ, ಉಪ್ಪದ.
ಇದು ಲಕ್ಷ್ಮಿ ಒಂದ್ ಸ್ವಲ್ಪ.
ಅದು ಮಟನ್ ಅದ. ಇಲ್ಲಿ ಎಣ್ಣೆ ನಿಮ್ಮ ಮಾಮಾಗಿಟ
ಎಣ್ಣೆ ಹಾಕ್ರು ಮಾಮಾಗ.
ಇಲ್ಲಿ ಬಾರೆ.
ಹಾಕ.
ಹಿಂಡಿ ಹಾಕು, ರೊಟ್ಟಿ ಮ್ಯಾಗ ಮುಚ್ಚ, ಗಾಳಿ ಬಿಗಿತಾವ.
ಹಾಕು ಹಾಕು.
ಈಗ
ಹಾ, ಬಿಡು, ಹಾಕು, ಹಾಕಿ.
ಮಸಾಲೆ ಯಾವ್ದೋ ನುಸು ಹಾಕು.
ಹ್ಞೂ.
ಆ ಖಾರ ಹಾಕ್ತೇನೆ, ಸಾಕು ತೆಗಿತೀನಿ.
ಹ್ಞೂ, ಖಾರ ಸಾಕು, ತೆಗಿಲಿ ಡಬ್ಬೆನ್.
ಹ್ಞೂ.
ಇದು ಅರ್ಬಿ ಇಲ್ಲ ಅರ್ತಾನ.
ಯಾವಾಗ ಖಾರ ಅಂದಿ?
ಬೇಡ. ಹ್ಞೂ.
ನಿಂದ್ರ, ಆಮೇಲೆ ಹೊರ್ಸಮ್ ನಿಂದ್ರ, ಅದು ಬುಟ್ಟಿ ತಕೊಲ್ಲ.
ಇಲ್ಲ, ಹಾಕು.
ಕಿವ ಕಾಲು ಇಡಂಗನಂತೀನಿ.
ಬೇಡ, ನಿಂದ್ರ ನಿಂದ್ರ, ಲಕ್ಷ್ಮಿ ಬೇಡ, ಕಬ್ಬು ಇರ್ತದೆ.
ತಾಯಿ ಕಡ್ತಾ. ನೀರು ಹೊಡಿಬೇಡ ತಣ್ಣನು.
ಬೇರೆ ಇದ್ರತ್ತ ಬೇರೆ ಕೈ ಬೊಗಣಿತಾವ.
ಯಾರು ಕೊಳ್ಳಿ?
ಹ್ಞೂ.
ಕೊಳ್ಳೆ.
ಈಗ ಹಂಗದ ತಕೋ, ಅದು ಮಸಾಲೆ ತೆಗಿಯತ್ತಿ ಈಗ ಹಂಗ.
ಗಂಗಳದ ಬೇಡ.
ಹ್ಞೂ.
ಒಂದು ಸಣ್ಣ ಬೊಗಣಿ ಕಿದ್ರ ತಕೊಳ್ಳಿ.
ಆ ಬುಟ್ಟಿ ತಗೋ. ತೊಳೆದು ಇಟ್ಟ ಹಾಕು.
ಹ್ಞೂ.
ಹ್ಞೂ, ಅದ್ರಾಗೆ ತಕೋ. ಅದು ಇದು ತಂದಿದ್ದ, ಬೂದಿ ತಂದಿದ್ದ, ಇದು ಬೆಂಕಿ ತಂದಿದ್ದ ನಾ ಹೊರಗಿಂದ.
ಹ್ಞೂ.
ತೊಳೆದಿಲ್ಲ.
ತೊಳೆದೀಗ ಇಲ್ಲ.
ತೊಳೆದಿಲ್ಲ.
ನೀರು ಹಾಕದ್ರ ನಾ ತಗೋತೀನಿ.
ಈಗ ನೋಡ್ರಿ ಫ್ರೆಂಡ್ಸ, ಯಜಮಾನ್ರು ಒಣಗಿ ಮಾಡಕತ್ತಾರ್ರಿ. ಎಣ್ಣೆ ಹಾಕಿಟ್ರು ಅಲ್ರಿ ನಮಗೆ ಎಣ್ಣೆ ಒಲಿ ಮ್ಯಾಗ ಒಲಿ ಉರಿ ಹಚ್ಚಿ ಎಣ್ಣೆ ಹಾಕಿಟ್ಟು ನಾವು ಮಸಾಲೆ ಅದೆಲ್ಲ ಹಚ್ಚತಕ್ಕ. ಎಣ್ಣೆ ಬಿಸಿ ಆಗೈತ್ರಿ. ಬಿಸಿ ಆಗಿರ್ಬೇಕಾದ್ರೆ ತರಿಯಾಗಿ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ರಿ ನಾನು. ಬೆಳ್ಳುಳ್ಳಿ ಹಾಕ್ಯಾರ್ರಿ. ಬೆಳ್ಳುಳ್ಳಿ ಹಾಕಿಬಿಟ್ಟು ಒಂದು ಡಬ್ಬಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಾರ್ರಿ. ಹಾಕಿ ಇವಾಗ ನೋಡ್ರಿ ಒಗ್ಗರಣೆ ಕೊಡ್ಲತ್ತಾರ. ಈಗ ಒಗ್ಗರಣೆ ಆದಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಮಸಾಲೆ ಹಚ್ಚಿಟ್ಟಿರುವಂಥ ಮಟನ್ ಹಾಕೊಲತ್ತಾರ ನೋಡ್ರಿ. ಇದು ಪೂರ್ತಿ ಒಂದು ಕುರಿದ ಮಟನ್ ನೋಡ್ರಿ ಇದು. ಪ್ರತಿ ವರ್ಷ ಜಾತ್ರೆಗೊಮ್ಮೆ ನಮ್ಮ ಮಾಮವ್ರ ಕುರಿ ಕೊಯ್ತಾರೆ ರೀ. ಹಾಗಾಗಿ ಈ ವರ್ಷನ ಜಾತ್ರೆಗೆ ಕುರಿ ಕೊಯ್ದಿರೋದು ರೀ. ನಾವೇ ಅಂತಲ್ರಿ, ನಮ್ಮ ಊರೊಳಗೆ ಪ್ರತಿಯೊಬ್ಬರು ಕೂಡ ಜಾತ್ರೆಗೊಮ್ಮೆ ಎಲ್ಲರ ಮನೆಯೊಳಗೂ ಒಂದೊಂದು ಕುರಿನ ಕೊಯ್ತಿರ್ತಾರೆ. ನಮ್ಮ ಮನೆ ಅಂತ ಅಷ್ಟೇ ಅಲ್ಲ, ಪೂರ್ತಿ ನಮ್ಮ ಇಡೀ ಊರ ಜಾತ್ರೆಗೆ ಒಂದು ದಿವಸ ಈ ರೀತಿ ಎಲ್ಲರ ಮನೆಯೊಳಗೂ ಮಾಡ್ತಾರೆ. ಮಾಡಿ ದರ್ಗಾಕ್ಕೆ ನೈವೇದ್ಯ ತೊಗೊಂಡು ಹೋಗ್ತಾರೆ ರೀ.
ಈಗ ಸದಾ ಎಲ್ಲ ಹಾಕಿ ತಿರುವಿಟ್ಟ ನಮ್ಮ ಯಜಮಾನ್ರು ಕೈಯೆಲ್ಲ ಮಸಾಲೆ ಹತ್ತಿರೋ ಕೈನ ತೊಳೆದು ನೀರು ಹಾಕಿಟ್ಟಿದ್ರಲ್ರಿ, ಅವ ನೀರು ನೋಡ್ರಿ ಆ ಬುಟ್ಟಿ ಒಳಗಿಂದ ಅವು ನೀರನ್ನ ಈಗ ಅದಕ್ಕೆ ಹಾಕೋತಾರ್ರಿ. ಈಕಿ ನಮ್ಮ ಸಣ್ಣ ನೆಗೆಣೀರಿಗೆ ಲಾಸ್ಟ್ ಈಕಿನೇ ರೀ. ನಾನು ದೊಡ್ಡಕ್ಕಿ, ನನ್ನಿಂದ ನಮ್ಮ ಲಕ್ಷ್ಮಿ ನೋಡಿರ್ತೀರಲ್ರಿ ಎಲ್ಲರೂ, ಲಕ್ಷ್ಮಿಯಿಂದ ಈಕಿ ನೋಡ್ರಿ ಈ ವರ್ಷ ಮದುವೆ ಅದಕ್ಕೆ ರೀ ಈಕಿ. ಈಗ ಸದ್ಯ ರೆಡಿ ಆಗ್ಯದೇನಿಲ್ಲ ಅಂತೇಳಿ ಕುದ್ದೇನಿಲ್ಲ ಅಂತ ನೋಡಕತ್ತಾರ್ರಿ. ಯಾಕಂದ್ರೆ 1 ಗಂಟೆಗೆ ಅಷ್ಟೊತ್ತಿಗೆ ನೈವೇದ್ಯ ತೊಗೊಂಡು ಹೋಗ್ಬೇಕ್ರಿ ಇದ್ರಾಗ. ಹಾಗಾಗಿ ಒಣಗಿಗೆ ಇಟ್ಟಿರೋದು 10 ಗಂಟೆಗೆ ರೀ. 1-2 ಗಂಟೆ ಕುದ್ದುದ್ರಿ. ಇವಾಗ ಕುದ್ದಿರ್ಬೋದು ಏನೋ ಮಾಡ್ಯದ ಅಂತೇಳಿ ನೋಡೋ ಸಲುವಾಗಿ ಯಜಮಾನ್ರು ಒಂದು ಸ್ವಲ್ಪ ಒಂದು ಬುಟ್ಟಿ ಒಳಗೆ ನೀರು ಹಾಕ್ಕೊಂಡು ಚೆಕ್ ಮಾಡಿ ನೋಡಕತ್ತಾರ್ರಿ. ಈಗಂತ್ರ ಕುದ್ದುದ್ರಿ ಇದು ನೋಡ್ರಿ ಎಷ್ಟು ಮಸ್ತ್ನಾಗ ಬಿಟ್ಟದಂತ ಹೇಳಿ. ಅದಕ್ಕೆ ಇವಾಗ ಇದು ರೆಡಿ ಆಗ್ಯದ್ರಿ. ಈಗ ನೈವೇದ್ಯ ಮಾಡ್ಕೋಬೋದು ಕುದ್ದದ ಅಂತೇಳಿ ಹೇಳಿದ್ರು ರೀ ಅವ್ರು. ಇವಾಗ ಒಂದು ಸ್ವಲ್ಪ ತಿರುವಿ ಈಗ ಇದು ಎಲ್ಲ ತಿರುತ್ತಾರ್ರಿ. ತಿರುವಿಟ್ಟ ಸಪ್ರೇಟ್ ಮಾಡ್ಬೇಕ್ರಿ. ಅಂದ್ರೆ ಈಗ ಪೀಸ್ಗಳೇನದಾವಲ್ರಿ, ಈ ಪೀಸ್ಗಳೆಲ್ಲ ಸಪ್ರೇಟ್ ಮಾಡ್ತಾರೆ ರೀ. ಆದ್ರೆ ದಪ್ಪ ದಪ್ಪ ಇರೋ ಪೀಸ್ಗಳ ಕುದ್ದಾವೇನಿಲ್ಲ ಅಂತ ಇನ್ನೊಮ್ಮೆ ಚೆಕ್ ಮಾಡಿ ನೋಡಕತ್ತಾರೆ ರೀ ಅವ್ರು. ಯಾಕಂದ್ರೆ ವಯಸ್ಸಾದವ್ರು ಅದು ಇರ್ತಾರಲ್ರಿ ಊಟ ಮಾಡೋಕೆ, ಹಾಗಾಗಿ ಚೆಕ್ ಮಾಡಿ ನೋಡಕತ್ತಾರೆ ರೀ. ಮತ್ತು ದಪ್ಪ ಪೀಸ್ ಕುದ್ದಿರ್ಲಿಕ್ಕಂತಂದ್ರೆ ಹೈರಾಣ ಬರ್ತಂತೇಳಿ. ಯಾಕಂದ್ರೆ ಪೀಸ್ಗಳೆಲ್ಲ ಈಗ ನಾವು ಸಪ್ರೇಟ್ ಮಾಡಿ ತೆಗಿತೇವೆ ರೀ. ಮತ್ತು ಗ್ರೇವಿ ಸಪ್ರೇಟ್ ಇಡ್ತೇವೆ ರೀ. ಎಲ್ಲ ಕುದ್ದ ಅಡ್ಗೆ ರೆಡಿ ಆದ್ಮೇಲೆ ಪೀಸ್ ಸಪ್ರೇಟ್ ಮಾಡ್ತಾರೆ ರೀ. ಈಗ ಊಟಕ್ಕೆ ಯಾರೇ ಬರಲಿ ಮೊದ್ಲು ಗ್ರೇವಿ ಹಾಕಿ ಆಮೇಲೆ ಪೀಸ್ಗಳು ಹಾಕ್ತಾರೆ ರೀ. ಇಲ್ಲಿ ನೋಡ್ರಿ ನಮ್ಮ ಸಮೂ ಅಂತ್ರ ಅವ್ರ ಪಪ್ಪನ ಬಲ್ಲಿ ಹಾಕಿ ನಿಂತಾನ್ರಿ ಒಲಿ ಬಲ್ಲಿ. ಅವ್ರ ಪಪ್ಪ ಈ ಕಡೆ ಒಲಿ ಬಲ್ಲಿಯಾಗ ಬರಬೇಡ ಅಂತ ಹೇಳಿದ್ರು, ಏನು ಕೇಳಂಗಿಲ್ಲ, ಅಲ್ಲೇ ನಿಂತ್ಬಿಟ್ಟ ನೋಡ್ರಿ ಅವನಂತರ. ಈಗ ಒಣಗಿ ಅಂತೂ ರೆಡಿ ಐತ್ರಿ. ಈಗ ನೋಡ್ರಿ ಈ ರೀತಿ ನಾವು ಒಂದು ಜಲ್ರಿ ತೊಗೊಂಡು, ಅಂದರೆ ಇವಾಗ ಬಜ್ಜಿ ಇದು ಫ್ರೈ ಮಾಡೋ ಜಾಲಿ ಇರ್ತಲ್ರಿ, ಆ ಜಾಲಿಲಿಂತ ಈ ರೀತಿ ಎಲ್ಲ ಪೀಸ್ಗಳನ್ನು ಈ ರೀತಿ ಒಂದು ಬೊಗೋಣಿಗೆ ಸಪ್ರೇಟ್ ಮಾಡ್ಕೋತೇವೆ ರೀ. ಮಸಾಲೆ ಒಳಗೆ ಕುದ್ದಿರ್ತಾವಲ್ರಿ, ಮಸ್ತ್ನಾಗಿರ್ತಾವೆ ನೋಡ್ರಿ. ಈ ರೀತಿ ತೆಗಿಲಿಕತ್ತಾರ ನೋಡ್ರಿ ಮೊದ್ಲು ಯಜಮಾನ್ರು. ಯಾಕಂದ್ರೆ ಮತ್ತು ನಾವು ಅದ್ರೊಳಗೆ ಕುದಿಯಕ್ಕೆ ಬಿಟ್ಟೆವು ಅಂತಂದ್ರೆ ಪೂರ್ತಿ ಮೆತ್ತಗೂ ಆಗಿಬಿಡ್ತಾವೆ ರೀ. ಈಗ ನೋಡ್ರಿ ಇದೇ ರೀತಿ ಎಲ್ಲದನ್ನು ತೆಗೆದು ಮುಚ್ಚಿಟ್ಬಿಡ್ತಾರೆ ರೀ.
ಈ ಕಡೆ
ಕೈ ತಳ ಬಿಡು ಇಬ್ರು. ಹಾ.
ಯಾರಿಗೆ ಮಾಡ್ಕೋತ್ನಿ ಆಕಿಗೆ? ಹಾ ಸಮು,
ಅಲ್ಲಿ ನೋಡು,
ಏ ಆಕಿನೇ ಎತ್ತರ ನೀನೇ ಪುಟ್ಟ ಅಕ್ಕಿ
ನಿನ್ಕಿತ ಯಾತ್ರ ಆಕಿ
ಅಲ್ಲಿ ನೋಡು,
ಮಾಡ್ಕೊ ಇನ್ನೊಬ್ಬಕಿ.
ಇನ್ನ ಬಕ್ಕಿ ಮಾಡ್ಕೋತೇನು?
ಬಾಯ್ ಮಾಡ್ತೆಗಿ.
ತೆಗಿ ವಾಟ.
ಕಿಲಾಡ ಅತ್ತಿ ಮಗಳು ಎಲ್ಲ ಅಪ್ಪ ಮಗಳು ತಯಾರಾಗಿರಿ?
ಹಾ, ತಯಾರಾಗಿ.
ಎಲ್ಲಿ ಇನ್ನ ಬಟ್ಟಿನೇ ಹಾಕೊಂಡಿಲ್ಲ?
ಹಾ, ಹೋಗಮ್ಮ.
ಹೋಗಮ್ರಿ, ತಯಾರಾಗಿರಿ ನಡ್ರಿ.
ಹಾ, ರೈಟ್. ಹಾ, ರೈಟ್.
ಈಗ ನೋಡ್ರಿ ಎಲ್ಲ ಅಡುಗೆ ರೆಡಿ ಆಗ್ಯದ, ಎಲ್ಲರೂ ರೆಡಿ ಆಗಿದ್ದೇವೆ ನೋಡ್ರಿ ನಾವು, ನಮ್ಮ ನಾದ್ನಿಯರು ನಾವು. ಈಗ ಸದಾ ಮಾಲ್ದಿ ಮತ್ತು ಮೀಸಲು ರೊಟ್ಟಿ ಎಲ್ಲ ಮಾಡಿದೆವ್ರಿ. ನಮ್ಮ ನಾದ್ನಿ, ನಮ್ಮ ನೆಗಣಿ ಮೀಸಲು ರೊಟ್ಟಿ ಮಾಡಿದ್ಲು, ಮತ್ತು ನಾನು ನಮ್ಮ ನಾದ್ನಿ ಸೇರ್ಕೊಂಡು ಮಾಲ್ದಿ ಮಾಡಿದ್ದೆವು. ಮತ್ತು ಯಜಮಾನ್ರು ಏನಂತಾರೆ ಪಾಣೆ ಹೊಡ್ದ ಅನ್ನ ಮತ್ತು ಒಣಗಿ ಯಜಮಾನ್ರು ಮಾಡ್ರಲ್ರಿ, ಅವರೇ ಒಣಗಿ ಪ್ರತಿ ವರ್ಷವೂ ಒಣಗಿ ಮತ್ತು ಅನ್ನ ಅವರ ಮಾಡ್ತಾರೆ ರೀ. ನಾವು ಮಾಲ್ದಿ ರೊಟ್ಟಿ ಅಷ್ಟೇ ಮಾಡ್ಕೋತಿದ್ವಿ. ನಮ್ಮ ನೆಗಣಿ ರೊಟ್ಟಿ ಮಾಡಿದ್ಲು, ನಾನು ಮಾಲ್ದಿ ಅದೆಲ್ಲ ಮಾಡ್ದೆ. ನಾನು ನಮ್ಮ ನಾದ್ನಿ ಸೇರಿ ಮಾಲ್ದಿ ಮಾಡಿದ್ವಿ. ಈಗ ಎಲ್ಲರೂ ರೆಡಿ ಆಗಿದೆ ನೋಡ್ರಿ. ಇವರು ನಮ್ಮ ಚಿಕ್ಕ ನಾದ್ನಿ ರೀ, ನಮ್ಮ ಚಿಕ್ಕ ಮಾವನ ಮಗಳು ಇಲ್ಲಿ ನಿಂತಿರೋದು.
ಹೋಗಮ್ರಿ, ತಯಾರಾಗಿರಿ?
ತಯಾರಾಗ್ಯವ್ ನೋಡ್ರಿ.
ನಡ್ರಿ, ಎಲ್ಲರೂ ತಯಾರಾಗಿರಿ?
ಈಗ ನೋಡ್ರಿ ದರ್ಗಾಕ್ಕೆ ನೈವೇದ್ಯ ತೊಗೊಂಬಂದಿದ್ದೇವೆ ರೀ. ನೈವೇದ್ಯ ತೊಗೊಂಬಂದ್ಮೇಲೆ ಇಲ್ಲೇ ದರ್ಗಾದ ಎದುರು ಕಿಸ್ತಿ ಅಂತ ಇರ್ತದೆ ರೀ. ಕಿಸ್ತಿ ತುಂಬಕ್ಕೆ ನಮ್ಮ ಅತ್ತಿಯವ್ರ ಅಳ್ ತೊಗೊಂಬಂದಾರೆ, ಅಂದ್ರೆ ಚುರುಮುರಿ ತೊಗೊಂಬಂದಾರಿ. ಯಾರಾದರೂ ಹರಕೆ ಬೇಡ್ಕೊಂಡವ್ರ ಚುರುಮುರಿನ ಕಿಸ್ತಿ ಒಳಗೆ ತುಂಬ್ತಾರೆ. ಮತ್ತು ಪ್ರತಿಯೊಬ್ಬರು ದೇವ್ರು ಮಾಡೋ ಹರಕೆ ಇದ್ದವ್ರ ದೀಡ್ ನಮಸ್ಕಾರ, ಅದು ಜವಳು ತೆಗಿಯೋ ಕಾರ್ಯಕ್ರಮ ಎಲ್ಲದೂ ಇರ್ತದೆ ರೀ ಇವತ್ತು. ಈಗ ಸದ್ ನೋಡ್ರಿ ನಾವು ಆ ದರ್ಗಾಕ್ಕೆ ಬಂದಮೇಲೆ ನಮ್ಮ ಅತ್ತಿಯವ್ರ ನೈವೇದ್ಯ ಮಾಡಕತ್ತಾರೆ ರೀ ದರ್ಗಾಕ್ಕೆ. ದರ್ಗಾದೊಳಗೆ ನೈವೇದ್ಯ ಕೊಟ್ಟು ಬರಕ್ಕೆ ಹೋಗ್ಲಕ್ಕ ಅದಕ್ಕೀಗ ನೈವೇದ್ಯ ಸಪ್ರೇಟ್ ಸಪ್ರೇಟ ನೈವೇದ್ಯ ಮಾಡ್ಕೊಡಕತ್ತಾರೆ ನೋಡ್ರಿ. ನಮ್ಮ ಅತ್ತಿ ನಮ್ಮ ನೆಗೇಣಿ ನೈವೇದ್ಯ ಮಾಡ್ಕೊಡಕತ್ತಾರೆ ರೀ ಅವ್ರು. ನೈವೇದ್ಯ ಯಾಕಂತಂದ್ರೆ ಮೀಸಲು ರೊಟ್ಟಿ, ಮಾಲ್ದಿ, ಅನ್ನ ಮತ್ತು ಇವಾಗ ಕುರಿ ಒಣಗಿ ಮಾಡಿವಲ್ರಿ, ಒಣಗಿ ಹಾಕಿ ಕೊಡ್ತಾರೆ ರೀ. ಈಗ ಒಂದು ನೈವೇದ್ಯ ಮಾಡಿದ್ರು ನೋಡ್ರಿ ನಮ್ಮ ಅತ್ತಿರು, ಒಯ್ದು ಕೊಡ್ಲಕತ್ತಾರೆ. ಈಗ ನೈವೇದ್ಯ ತೆಂಗಿನಕಾಯಿ ತೊಗೊಂಡೋಗಿ ಕೊಟ್ಟು ಬರ್ತಾರೆ ರೀ. ಹರಕೆ ಇದ್ದವ್ರ ಇನ್ನೂ ಭಾಳ ಜೋರಾಗಿ ಮಾಡ್ತಾರೆ. ಈಗ ಪ್ರತಿ ವರ್ಷವೂ ನಾವು ಹರಕೆ ಇರಲಿ ಅಥವಾ ಇಲ್ಲದೇ ಇರಲಿ ಪ್ರತಿ ವರ್ಷವೂ ಮಾಡ್ತಾರೆ ರೀ ನಮ್ಮ ಮನೆಯೊಳಗೆ. ಹಾಗಾಗಿ ನೈವೇದ್ಯ ಅಷ್ಟ ಕೊಟ್ಬಿಡ್ತಾರೆ ರೀ. ಇದೇ ನೋಡ್ರಿ ದರ್ಗಾ ಅಂತೂ ನಾನು ಒಂದು 2-3 ವಿಡಿಯೋದೊಳಗೆ ತೋರಿಸಿದ್ದೀನಿ ರೀ. ಇಲ್ಲೇ ನೋಡ್ರಿ ದರ್ಗಾದ ಬಲ್ಲಕ್ಕಿ ಕಡೆ ಸೈಡಿಗೆ ಕುಂತಿದ್ದೇವೆ ರೀ ನಾವೆಲ್ಲರೂ. ಈಗ ಇಲ್ಲೇ ನಮ್ಮ ಚಿಕ್ಕ ಮಾವನ ಮಗಳು ನಮ್ಮ ನಾದಿನಿ ಕೂತಾರ್ರಿ. ಮತ್ತು ಆಚೆ ಕಡೆಗೆ ನಮ್ಮ ನೆಗೇಣಿ, ಈಚೆ ಕಡೆಗೆ ಭೀ ನಮ್ಮ ಚಿಕ್ಕ ಮಾವನ ಮಗಳು ರೀ ಇವರು. ಇವರಿಬ್ರು ನಮ್ಮ ಚಿಕ್ಕ ಮಾವನ ಮಕ್ಕಳು ರೀ ಅವರು. ಇಲ್ಲಿ ನನ್ನ ಬಾಜು ಕುಂತಿರೋದ ನಮ್ಮ ದೊಡ್ಡ ನಾದಿನಿ, ಆಚೆ ಕಡೆ ಕುಂತಿರೋದ ನಮ್ಮ ಸಣ್ಣ ನಾದಿನಿ. ಅಲ್ಲಿ ಇಬ್ಬರು ಅಜ್ಜಿಯವ್ರು ಕುಂತಾರಲ್ರಿ, ಅವರ ಶಾಪುರಿಂದ ಬಂದಿರೋದು ನಮ್ಮ ಚಿಕ್ಕ ನೆಗೇಣಿ ಸೋದರತ್ತೆ ರೀ ಅವರು. ನಮ್ಮ ಚೆನ್ನಮ್ಮನೂ ಇಲ್ಲೇ ಕೂತಾಳೆ ನೋಡ್ರಿ ಇವಾಗ. ನೈವೇದ್ಯ ತೊಗೊಂಡೋಗ್ಯಾರಲ್ರಿ ಅವ್ರ ಬರೋ ತಕ ಅಂತ ಹೇಳಿ ಎಲ್ಲರೂ ಸುಮ್ಮನೆ ಕೂತೀವ್ರಿ. ನೈವೇದ್ಯ ಕೊಟ್ಟು ಬಂದಾದ್ಮೇಲೆ ಮತ್ತೆಲ್ಲರೂ ಊಟ. ಈಗ ನೋಡ್ರಿ ಫಕೀರ್ಗಳಿಗೆ ನಮ್ಮ ಅತ್ತಿಯವ್ರ ಊಟಕ್ಕೆ ಕೊಡಕತ್ತಾರ ನೋಡ್ರಿ. ಅವ್ರು ಊಟ ಮಾಡಾದ್ಮೇಲೆ ಎಲ್ಲರೂ ಊಟ ಮಾಡೋದ್ರಿ.
ಯಾವ್ರ? ಶಾಬಾದ. ಹಾ, ಇದೇ ಊರ್ರಿ. ಅವ್ರ ರೊಟ್ಟಿ ಕಾಯಿ ಹಾಕು, ಸ್ವಲ್ಪ ಮಾದಲಿ ಇಡು ಮೊದಲ. ರೊಟ್ಟಿ ಮ್ಯಾಗೆ ಇಡ್ಬೇಕು. ಈ ಕಡೆ ಬಾ.
ಏ ಅದು ಸರಿ, ಆ ಕಡೆ.
ಎದ್ರಿ ಸರಿ, ಈ ಕಡೆ ಬರ್ರಿ. ಈ ಕಡೆ ಬಾಯ್. ರೊಟ್ಟಿ ಮೇಲೆ ಇಡು.
ಇನ್ನ ಒಂದ್ ಟೈಮ್ ತಗೋರಿ, ಎರಡೆರಡು ಟೈಮ್ ಆಗ್ಬೇಕ್ರಿ ಅವ್ರಿಗೆ.
ಮಾಂತಿ ದೋಸ್ತರ ಹೋದಿ ಕಲ್ಪತ್ರೆ ಮಾಂತಿ ದೋಸ್ತರ ಹೋದಿ.
ಯಪ್ಪ ಹಂಗೆ ತೆಗಿ. ಶಮ್ಮು ನಾ ಆಡ್ತೇನೆ. ಏನು? ಹಾ ಹಾ.
ಈಗ ನೋಡ್ರಿ ಅವ್ರದ್ದು ಊಟ ಮುಗೀತ್ರಿ. ಈಗ ಅವ್ರಿಗೆ ದಕ್ಷಿಣ ಇಟ್ಟು ಕಾಲ್ಸನ್ ಮಾಡಿದ್ದೆವು ಅಂತಂದ್ರೆ ಅವ್ರು ಹೋಗ್ತಾರೆ ಇವಾಗ. ಈಗ ನೋಡ್ರಿ ಅವರೆಲ್ಲ ಹೋದ್ಮೇಲೆ ಇವಾಗ ನಮ್ದು ಎಲ್ಲಾರ್ದು ಊಟ ಐತ್ರಿ. ನಮ್ದೆಲ್ಲ ಊಟ ಆದ್ಮೇಲೆ ನಮ್ಮ ಅತ್ತಿಯವ್ರು ಊಟ ಮಾಡಿದ್ರು ನೋಡ್ರಿ. ಅಂದ್ರೆ ನಮ್ಮೆಲ್ಲರಿಗೂ ಊಟಕ್ಕೆ ಕೊಟ್ಟಿರ್ರಿ ಅವ್ರು ನಮ್ಮ ಅತ್ತಿಯವರು. ನಮ್ಗೆಲ್ಲರಿಗೂ ಊಟ ಕೊಟ್ಟಾದ್ಮೇಲೆ ಅವ್ರ ಊಟ ಮಾಡಕತ್ತಾರ್ರಿ. ಈಗ ಎಲ್ಲರದು ಊಟ ಮುಗಿಸ್ಕೊಂಡ ಮನೆಗೆ ಹೊಂಟಿದ್ದೇವೆ ನೋಡ್ರಿ ಇವಾಗ. ಊಟ ಒಂದು ಸ್ವಲ್ಪ ಸ್ವಲ್ಪ ಸುಮ್ಮನೆ ಇವಾಗ ಒಂದತ್ತು ಇದ್ದಿರ್ತಾರಲ್ರಿ, ಎಲ್ಲ ಒಂದತ್ತು ಬಿಡೋದು ಅಷ್ಟೇ ದರ್ಗಾದೊಳಗೆ ಮಾಡ್ತೇವೆ ರೀ. ಊಟ ಮಾಡೋದು ಮಾತ್ರ ಮನೆಗೆ ಬಂದು ಮಾಡ್ತೀವಿ ರೀ. ಅಡ್ಗೆ ಭೀ ಮನೆಗೆ ಮಾಡಿರ್ತೇವಲ್ಲ ರೀ. ಹಾಗಾಗಿ ನೀವು ಒಂದತ್ತು ಅಷ್ಟೇ ಬಿಟ್ಟು ಇವಾಗ ಸದ್ಯ ಮನೆಗೆ ಹೊಂಟಿದೇವ್ರಿ ಎಲ್ಲರೂ. ಯಜಮಾನ್ರಂತ್ರ ಗಾಡಿ ಮೇಲೆ ಹೋಗ್ಯಾರ ಅವ್ರು, ನಾವು ಟಮ್ ಟಮಿಗೆ ಹೋಗ್ತೀರಿ. ಎಲ್ಲರಿಗೂ ಒಂದೇ ಟಮ್ ಟಮಿನೇ ಮುಗ್ಸ್ಯಾರ್ರಿ. ಬರ್ಬೇಕಾದ್ರೂ ಟಮ್ ಟಮಿ ಒಳಗೆ ಬಂದ್ವಿ. ಈಗ ಹೋಗ್ಬೇಕಾದ್ರೆ ಭೀ ಟಮ್ ಟಮಿ ಒಳಗೆ ಹೋಗೋದ್ರಿ. ಇಲ್ಲೇ ನಮ್ಮ ನೆಗಣಿ ಪಿಸ್ಬಿ ಅದು ಹಿಡ್ಕೊಂಡು ನಡ್ದಾಡ್ರಿ. ನಾನಂತರ ಸಮ್ಮುಗೆ ಇಟ್ಕೊಂಡಿದ್ದೀನಿ. ಸಮು ನಡಿಯಪ್ಪ ಅಂತಂದ್ರೆ ಅವ್ರು ನಡೆಯಲಾಗೇನ್ರಿ ಒಟ್ಟು ಅವನು. ಇಲ್ಲಿ ನೋಡ್ರಿ ಯಾವ ರೀತಿ ಅದ ಅಂತ ಹೇಳಿ ನಮ್ಮೂರ ಜಾತ್ರೆ ನೋಡ್ರಿ, ಈ ರೀತಿ ಅದ ನೋಡ್ರಿ ಜಾತ್ರೆ ಅಂತ. ಈಗ ಸದ್ಯ ಸಮ್ಮ ಎತ್ಕೊಂಡು ನಡ್ದಿ ನೋಡ್ರಿ.
ಈಗ ನೋಡ್ರಿ ಮನೆಗೆ ಬಂದೇವು ನೋಡ್ರಿ ಫ್ರೆಂಡ್ಸ. ಊರಿಗೆ ಹೋಗಿದ್ದೇವಲ್ರಿ, 2-3 ದಿವಸ ಊರೊಳಗೆ ಇದ್ದೇವ್ರಿ. ಇವತ್ತ ಈಗ ಅಷ್ಟೇ ಮನೆಗೆ ಬಂದೇವ್ರಿ. ಆದ್ರೆ ಬರ್ಬೇಕಾದ್ರೆ ಏನು ವಿಡಿಯೋಸ್ ಮಾಡೋದಾಗಲಿಲ್ಲ ರೀ. ಆದ್ರೆ ಈಗ ಮನೆಗೆ ಬಂದ್ಮೇಲೆ ಈ ವಿಡಿಯೋಸ್ ಮಾಡಕತ್ತೀನಿ ರೀ ನಾನು. ಟೈಮ 4 ಗಂಟೆ ಐತ್ರಿ. 1 ಗಂಟೆಕನೇ ಬಿಟ್ಟಿದ್ದೇವೆ ಮನೆಯಿಂದ. ಬರ್ಬೇಕಾದ್ರೆ 4 ಗಂಟೆ ಐತೆ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಅತ್ತಿ ಏನೇನು ಕಟ್ಟ್ಯಾಳ ಅಂತ ಜಾತ್ರೆಗೆ ಹೋದ್ಮೇಲೆ ಬರ್ಬೇಕಾದ್ರೆ. ಇಲ್ಲಿ ನೋಡ್ರಿ ಬೋಂದ್ಯಾ, ಖಾರ, ಹಳ್ಳ,
ಕಿಲ್ಲಡ್ ಗೊಂಬಿ.
ಗೊಂಬಿ ತೊಗೊಂಡಾಳ್ರಿ ನಮ್ಮ ಚೆನ್ನಮ್ಮ ಜಾತ್ರೆ ಒಳಗೆ. ಇಲ್ಲಿ ನೋಡ್ರಿ ಮತ್ತು ಇವ ಹೇರ್ ಬ್ಯಾಂಡು, ಇವ ರಬ್ಬರು ಇವೆಲ್ಲ ತೊಗೊಂಡಾಳ.
ये क्या?
ಇದು ನಿನ್ನ ಸರ ಅದ. ಇಲ್ಲೊಂದ ಇದು ತೊಗೊಂಡಾಳ್ರಿ, ನೆಕ್ಲೆಸ್ ತೊಗೊಂಡಾಳ್ರಿ ಚೆನ್ನಮ್ಮ. ಮತ್ತು ಇವ ಬಟ್ಟಿ ಅದಾವು. ನಮ್ಮ ಸಮೂನು ಚೆನ್ನಮ್ಮನು ಬಟ್ಟೆ ಎಲ್ಲ ಇದ್ನಲ್ರಿ, ಬಟ್ಟಿಗಳವ ಊರಿಗೆ ಹೋಗಿರ್ಬೇಕಾದ್ರೆ. ಮೊಬೈಲ್ ಚಾರ್ಜರು. ನಮ್ಮ ಅತ್ತಿ ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಹಾಕಿಟ್ಟಾಳ್ರಿ ಬುತ್ತ್ಯಾಗ. ಯಾಕಂದ್ರೆ ಬುತ್ತಿ ಕಟ್ಟಾಳಲ್ರಿ, ಅದ್ರ ಸಲ್ಯಾಕ ದೂರ ಹೋಗ್ತೀರಂತೇಳಿ ಉಳ್ಳಾಗಡ್ಡಿ ಹಾಕಿಟ್ಟಾಳ್ರಿ. ಇದ್ರಾಗ ಬಾನ ಮತ್ತು ಮಾಲ್ದಿ, ಮಾಲ್ದಿ ಮಳಿದೇವ್ರಿ ನಿನ್ನೆ. ಮಾಲ್ದಿ ಕಟ್ಟಾಳ, ಬಾನ ಕಟ್ಟಾಳ್ರಿ. ಹಾಂ ಹಾಂ ಒಂದು ಬುಟ್ಟಿ ತಮ್ಮ ಬಾನದ ಬಾನ ಮಾಲ್ದಿ ತೆಗಿಯಮ್ಮ ಹೋಗು ಬುಟ್ಟಿ ತಾ.
ಕಿಲ್ಲಡ್ರಿ ಭಾವನಾ ನೋಡಿ.
ಹ್ಞೂ ರೀ.
ಇಲ್ಲ ಬಾನ.
ಇದು ನೋಡ್ರಿ ಜೋಳದ ಬಾನ ನೋಡ್ರಿ. ಇದು ಹುಳಿ ಬಾನ ಅಂತಾರಲ್ರಿ, ಹುಳಿ ಬಾನ ರೀ.
ಜೋಳದ
ಒಣಗಿ ಸಂಗಟ ನಮ್ಮ ಕಡೆಗೆ ಇದನ್ನ ಉಣ್ತಾರ್ರಿ. ಹಾಗಾಗಿ ಜೋಳದ ಹುಳಿ ಬಾನ ಮಾಡ್ತಾರ್ರಿ. ವರ್ಷಿಗೆ ಜಾತ್ರೆಗೊಮ್ಮೆ ನಮ್ಮ ಅತ್ತಿ ಹುಳಿ ಬಾನ ಮಾಡ್ತಾಳ್ರಿ.
ಇಲ್ಲ ಕಿಲ್ಲಡ್.
ಮತ್ತಿದ ಮಾಲ್ದಿ ನೋಡ್ರಿ, ಮಾಲ್ದಿ ಒಳಗೆ ಭೀ ಒಂದು ನಿಂಬಿಕೆ ಹಾಕಿಟ್ಟಾಳ್ರಿ.
ಯವ್ವ, ಅನ್ನ ಅಲ್ವಾ?
ಇದು ನಿನ್ನೆ ನಿನ್ನ ಮಾಲ್ದಿ ಮಾಡಿದ್ರಿ ನಾನಿದು.
ಯವ್ವ, ಅನ್ನ.
ಅನ್ನ ಇಲ್ಲ ಇದ್ರಾಗ.
ಇಲ್ಲಾಡು ಚಮಚ ಚಮಚ.
ಸರಿ ಹಿಂಗೆ ಸರಿ.
ಇಲ್ಲಾಡ್ದೆ ಚಮಚ.
ಇದು ಒಂದು ಜಾತ್ರೆ ಒಳಗೆ ತೊಗೊಂಡಿನ್ರಿ ನಾನು. ಏನರ ದೋಸೆಗೆ ಅದಕ್ಕೆ ಎಣ್ಣೆ ಹಚ್ಚಕ್ಕೆ ಬರ್ತದೆ ಅಂತ ಹೇಳಿ ಅನ್ಕೊಂಡ ಜಾತ್ರೆಯಾಗಿದ್ದು ರೀ ಇವ, ನಾನು ತೊಗೊಂಡಿನ್ರಿ ಒಂದು. ಇದು ಡಬ್ಬಿ ಒಳಗೆ ಪಲ್ಯ ಹಾಕಟ್ಟಾಡ್ರಿ ನಮ್ಮ ಅತ್ತಿ, ಅಂದ್ರೆ ಒಣಗಿ ಹಾಕಟ್ಟಾಡ್ರಿ. ಅದ್ರಾಗ ನಿನ್ನೆ ಕುರಿ ಕೊಯ್ದಿದ್ದೇವಲ್ರಿ, ಅದ್ರದ್ದು ಇವತ್ತು ತೆಲಿಕಾಲು ಮಾಡಿದ್ರಿ. ಅದ ತೆಲಿಕಾಲು ಒಣಗಿ ಕಟ್ಟ್ಯಾರ ನೋಡ್ರಿ. ಇದ್ರಾಗ ಡಬ್ಬ ತೊಗೊಂಬ ಹೋಗುವ, ಇದು ಬೊಗಣೆ ತೆಗ್ಯಮ್.
ಅದು ತಲ್ಲಿಕಾಲ.
ಮುಂಜಾನೆ ಊಟ ಅದು ಮಾಡ್ಕೊಂಡ್ ಬಂದೇವಲ್ರಿ. ಮತ್ತೆ ಇಲ್ಲಿ ಬಾಬಾಗ ಅವ್ವಾಗ ಆತು ಅಂತೇಳಿ ಕೊಟ್ಟು ಕಳ್ಸ್ಯಾರ್ರಿ ಇದ್ರಾಗ.
ಇಲ್ಲಾಡು ಯಾರು ಬಿಚ್ಚಿನ
ಎಲ್ಲಿ ನೋಡ್ರಿ.
ಹಿಂಗ್ ಸಣ್ಣ ಸಣ್ಣ ನೋಡು.
ಹ್ಞೂ ರೀ, ಹೌದು ಹೌದು ರೀ. ಇದು ನೋಡ್ರಿ, ಏನಂತಾರ್ರಿ, ಕುರಿ ಒಣಗಿ ನೋಡ್ರಿ.
ಹಿಂಗ್ ಹಿಂಗ್ ಮೈ ತೊಳಿತ.
ನಮ್ಮ ಕಡೆ ಕುರಿ ಒಣಗಿ ಅಂತೇಳಿ ಕರಿತೇವ್ರಿ. ತೆಲಿಕಾಲ್ದ ಕುರಿ ಒಣಗಿ ನೋಡ್ರಿ ಇದು.
ಇಲ್ಲಾಡು ಗೊಂಬೆ.
ಗೊಂಬಿ ನಿಂದು.
ಗೊಂಬೆ.
ನಮ್ಮ ಚೆನ್ನಮ್ಮನ ಮಗಳು ನೋಡ್ರಿ ಹೆಂಗಳ ಅಂತೇಳಿ. ನಮ್ಮ ಸಮ್ಮು ಕೊಡ್ತಾಳಂತ್ರಿ ಆಕಿನ ಮಗಳಿಗೆ. ಯಾಕ
ನಂಗೆ ಕೊಡಲ್ಲ.
ನಿಮ್ಮ ಪಪ್ಪ ಕೊಡ್ತಾನ?
ಹಾ. ಹಾ.
ಕೊಡ್ತಿ. ಪಪ್ಪ ಕೊಡ್ತಾಳಂತ್ರಿ, ಆದ್ರೆ ಸಮ್ಮಗೆ ಮಾತ್ರ ಕೊಡಲ್ಲ ಅಂತ್ರಿ ಆಕಿನ ಮಗಳಿಗೆ. ಈಕೆ ಆಕಿನ ಮಗಳು ರೀ, ನಮ್ಮ ಚೆನ್ನಮ್ಮನ ಮಗಳು ನೋಡ್ರಿ. ಇನ್ನು ಆಕಿ ಡ್ರೆಸ್ ಕಳಿವ ಅವು ಬಂದೇ ಎಡ್ತಕಾಯ್ತು. ಇನ್ನು ಉಟ್ಕೊಂಡಿವಿ ಕಳಿ ಅವೇ ಅದ್ರ ಮೇಲೆ ಇರ್ತೀನ, ಸುಮ್ಮನೆ ಹೊಲ್ಸತ್ತಾವು.
ಹೋಗವ್ವ.
ಈಗ ಸದ್ಯ ಇದು ಪಲ್ಯ ತೆಗೆದ ಒಂದು ಡಬ್ಬಕ್ಕೆ ಹಾಕಿಡ್ತೀನಿ ರೀ. ಇಲ್ಲಿಗಂದ್ರೆ ಖರಾಬ್ ಆತರಿ, ಸ್ವಲ್ಪ ಬಿಸಿ ಮಾಡಿಡ್ತೀನಿ. ಮತ್ತು ಇದು ಬಾನ ಅದೆಲ್ಲ ತೆಗಿತೀನಿ ರೀ.
ಬಿಜ.